ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತ ನಮ್ಮ ವಿವಾ ಬ್ರ್ಯಾಂಡ್ ಆದ ವಿವಾ ಕಿಸಾನ್ ಗ್ರೋತ್ ಮತ್ತು ಡೆವಲಪರ್ ಅನ್ನು ಮೂರು ಪ್ರಾಡಕ್ಟ್ ಅನ್ನು ಇಲ್ಲಿ ಒಬ್ಬ ರೈತರಿಗೆ ಕಬ್ಬಿ ಯೂಸ್ ಮಾಡಕ್ ಕೊಟ್ಟಿದ್ವಿ. ನಮಸ್ಕಾರ, ಯಾವ್ರಿ?
ನಮಸ್ಕಾರ. ನಮ್ದು ಗರ್ಜೂರ್.
ಗರ್ಜೂರ್.
ಸ್ವಲ್ಪ ಜೋರು ಹೇಳ್ರಿ.
ಜೋರಾಗಿ ಹೇಳ್ರಿ. ಕತ್ಲು.
ಕರ್ಜೂರ್ ರೀ.
ಗರ್ಜೂರಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮಾಂತೇಶ್.
ಮಾಂತೇಶ್ ಅಂತ ಹೇಳ್ರಿ.
ಹಾಂ
ನಮ್ದೀಗ ವಿವಾ ಕಿಸಾನ್ ಪ್ರಾಡಕ್ಟ್ ಆದ ಗ್ರೋತ್ ಡೆವಲಪರ್ ಮತ್ತು ಕಿಂಗ್ ಉಪಯೋಗ ಮಾಡಿರಿ.
ಹಾಂ ಸರ್.
ಉಪಯೋಗ ಮಾಡಕತ್ತ ಎಷ್ಟು ದಿನ ಆತ್ರಿ ನೀವು?
ನಾವು ದೇಡ್ ತಿಂಗ್ಳು ಆಯ್ತು ಸರ.
ದೇಡ್ ತಿಂಗಳ ಆತ್ರಿ ಉಪಯೋಗ ಮಾಡಕತ್ತ. ಈಗ ಯಾವ್ಯಾವ್ದಕ್ಕೆ ಉಪಯೋಗ ಮಾಡಿರಿ, ಎಲ್ಲೆಲ್ಲ ಅಂತ ಹೇಳ್ಬಿಡ್ರಿ ನಮಗೆ.
ಈಗ ಕಬ್ಬಿಗೆ ಮಾಡೇವಿ ಸರ.
ಹಾಂ.
ಹಾಂ ರೀ, ಅಂದ್ರೆ ಇವು ಇವು ಎರಡು ಸಾಲ ಮಾಡಿರಿ?
ಈಗ ಎರಡು ಸಾಲ ಮಾಡೇವಿ ರೀ.
ಹಾಂ ರೀ, ಮಾಡಿಲ್ಲ ಸರ್, ಇದನ್ನ ಮಾಡಿಲ್ರಿ.
ಈ ಕಡೆ ಮಾಡಿಲ್ಲ ಸರ. ಹಾಂ ರೀ.
ಮತ್ತೊಂದು ಮೂರು ಮ್ಯಾಗ ಪ್ಲಾಟ್ ಪೂರ ಮಾಡಿರಿ.
ಹಾಂ, ಒಂದು ಎಕರೆ ಕಂಪ್ಲೀಟ್ ಎಲ್ಲ ಮಾಡೇವ್ರಿ ಇದನ್ನು.
ಹಾಂ,
ಸೊ ಡಿಯರ್ ಫ್ರೆಂಡ್ಸ್, ಇಲ್ಲಿ ರೈತರು ಏನು ಮಾಡ್ಯಾರ ಅಂದ್ರೆ ಔಷಧ ಡಿಫ್ರೆನ್ಸ್ ಮಾಡಿದ್ದಾರೆ, ರೈಟ್? ಸೊ ಓನ್ಲಿ ಇದು ಎರಡು ಸಾಲ ಅಷ್ಟು ಉಪಯೋಗ ಮಾಡಿದ್ದಾರೆ, ಈ ಕಡೆ ಪ್ಲಾಟಿಗೆ ಉಪಯೋಗ ಮಾಡಿಲ್ಲ. ಸೊ ಇಲ್ಲಿ ಡಿಫ್ರೆನ್ಸ್ ನೋಡ್ಬೋದು ನೀವು. ಮಹೇಶ್ ಸರ್ ಸ್ವಲ್ಪ ತೋರಿಸ್ರಿ ಡಿಫ್ರೆನ್ಸ್ ಏನೇನಾಗಿದೆ. ಈ ಕಡೆ ಎರಡು ಸಾಲ ಉಪಯೋಗ ಮಾಡಿದಾರಲ್ಲ ಸರ್, ಏನೇನು ಡಿಫ್ರೆನ್ಸ್ ಆಗಿದೆ ನಿಮ್ಮ ಪ್ರಕಾರ? ಏನೇನು ಡಿಫ್ರೆನ್ಸ್ ಆಗಿದೆ ನೀವು ತೋರಿಸ್ಬೋದು ಸ್ವಲ್ಪ.
ಮರಿ ಸಂಖ್ಯೆ ಹೆಚ್ಚಾಗ್ಯದ ಸರ್.
ಇಲ್ಲೇನು ಎಲ್ಲರೂ ನೋಡ್ಬೋದಾ? ಮರಿಗಳು ಸಂಖ್ಯೆ ನೋಡ್ರಿ ಹೆಚ್ಚಿಗೆ ಆಗೈತಿ, ರೈಟ್?
ಮರಿ ಸಂಖ್ಯೆ ರೀ, ಕಬ್ಬು ಕಬ್ಬು ಗ್ರೋತ್ ಆಗೈತೆ ಸರ.
ಕಬ್ಬಿನ ಸೈಜಿಂಗ್ ಜಾಸ್ತಿ ಅದ.
ಹಾಂ
ಹಾಂ, ಕಬ್ಬಿನ ಹೈಟ್ ಎಷ್ಟದ ನೋಡ್ರಿ. ಈಗ ನೋಡ್ರಿ ಕಬ್ಬಿನ ಹೈಟ್ ಕೂಡ ಜಾಸ್ತಿ ಅದ. ಎಲಿ ಸೈ
ಈ ಕಡೆ ಯೂಸ್ ಮಾಡಿದ ಪ್ಲಾಟ್ ಸರ ಈ ಹೈಟ್ ಐತ್ರಿ.
ಹಾಂ ಎಲಿ ಸೈಜಿಂಗ್ ತೋರಿಸ್ರಿ ಮಹೇಶ್ ಸರ್ ಇದು
ಇದು ಎಲಿ ಸೈಜ್ ಬಂದು ಎರಡು ಬಳೆ ಐತಿ ಸರ್.
ನೋಡ್ರಿ. ಹಾಂ, ರೈಟ್. ಸೊ ಈ ಕಡೆ ಯೂಸ್ ಮಾಡಿಲ್ಲ, ಇಲ್ಲಿ ಹೈಟ್ ತೋರಿಸ್ರಿ, ಹೈಟ್ ಎಷ್ಟದ ನೋಡ್ರಿ.
ಹೈಟ್ ಬಂದ್ಬಿಟ್ರಿ ಈ ಕಡೆ ಹೈಟ್ ಇಷ್ಟ ಐತಿ ನೋಡ್ರಿ ಸರ್.
ಇದು ಯೂಸ್ ಮಾಡಿಲ್ಲ ಇದು, ರೈಟ್?
ಯೂಸ್ ಮಾಡ್ಲಿದ್ರಿ ಇದು.
ಇದು ಮರಿ ಸೈಜ್ ಕೂಡ ನೋಡ್ರಿ, ಮರಿ ಸೈಜಿಂಗ್ ಇಲ್ಲ, ಕಡಿಮೆ ಅದ, ಸೈಜ್ ಕಮ್ಮಿ ಅದ, ರೈಟ್?
ಮರಿ ಸಂಖ್ಯೆನೂ ಕಡಿಮೆ ಐತಿ ಸರ್, ಸೈಜು ಇಲ್ಲ ಸರ್.
ಸೊ ಇಲ್ಲಿ ಕಣ್ಣಿಗೆ ಕಾಣುವಂಥ ರಿಸಲ್ಟ್ ಇದು ನೋಡ್ರಿ, ಎರಡು ಸಾಲಿಗೆ ಜಾಸ್ತಿ ಹೈಟ್ ಕಾಣ್ತಾ ಇದೆ, ಈ ಕಡೆ ಸ್ವಲ್ಪ ಕಣ್ಣಿಗೆ ಕಮ್ಮಿ ಕಡಿಮೆ ಕಾಣ್ತಾ ಇದೆ, ರೈಟ್? ಇದ್ರ ಜೊತೆ ಜೊತೆ ಸರ್ ಏನು ಮಾಡಿದ್ರಿ, ಇದ್ರ ರಿಸಲ್ಟ್ ನೋಡಿ ಅದು ಎಲ್ಲ ಪ್ರಾಡಕ್ಟ್ ಯೂಸ್ ಮಾ ಯೂಸ್ ಮಾಡಿದ್ರಿ.
ಹಾಂ, ಒಂದು ಎಕರೆ ಪ್ಲಾಟ್ ಐತೆ ನೋಡಿರಿ.
ಈಗ ನೋಡ್ಬೋದು ಈ ಕಡೆ ಅಂತೂ ನೀವು ನೋಡಿದಿರಿ ಎಲ್ಲರೂ. ಸೊ ಇಲ್ಲಿ ಸೈಜಿಂಗ್ ಕಮ್ಮಿ ಅದ, ಎಲಿ ಸೈಜ್ ಕಮ್ಮಿ ಅದ, ಎಲಿ ಸೈಜ್ ನೋಡ್ಬೋದು, ಎಲಿ ಸೈಜ್ ಕಮ್ಮಿ ಅದ, ರೈಟ್? ಮರಿಗಳು ಸಂಖ್ಯೆ ನೋಡ್ಬೋದು ಕಮ್ಮಿ ಅದ. ಸೊ ನೋಡೋಣ ಫ್ರೆಂಡ್ಸ್, ಎಲ್ಲಿ ಉಪಯೋಗ ಮಾಡಿದ್ರ ಅಲ್ಲಿ ಏನಾಗಿದೆ ನೋಡೋಣ ನೋಡಿ ಫ್ರೆಂಡ್ಸ್, ರೈಟ್? ಇದು ನೋಡ್ರಿ ಬಾಜು ಪ್ಲಾಟ್ ಅದ. ಈ ಅಷ್ಟು ಪ್ಲಾಟಿಗೆ ಯೂಸ್ ಮಾಡಿದ್ರಿ.
ಹಾಂ, ಇದು ಒಂದು ಇದು ಒಂದು ಎಕರೆ ಸರ.
ಎಷ್ಟು ಎಕರೆ ಸರ್ ಇದು? ಒಂದು ಎಕರೆ ಅದ ರೀ.
ಹಾಂ.
ಸೊ ಇವು ಎಲ್ಲರೂ ರೈತರು ನೋಡ್ಬೋದಾ? ಇದು ನೋಡ್ರಿ ನೀವೆಲ್ಲರೂ ಮರಿಗಳ ಸಂಖ್ಯೆ ನೋಡ್ರಿ, ರೈಟ್? ಸೈಜಿಂಗ್ ನೋಡ್ರಿ ಇದ.
ಸರ ಎಲಿ ಸೈಜ್
ಇಲ್ಲಿ ಬರ್ರಿ ನೋಡ್ರಿ, ನೋಡ್ರಿ ಯಾವ ನಮ್ನಿ ಸೈಜ್ ಬಂದದ ನೋಡ್ರಿ, ರೈಟ್?
ಸರ, ಎಲಿ ಸೈಜ್
ಹೈಟ್ ನೋಡ್ರಿ ಎಷ್ಟಾಗಿದೆ ಹೈಟ್. ಮೈಸೂರಲ್ಲಿ ನಿಂದ್ರಿ, ಹೈಟ್ ನೋಡ್ರಿ, ನಮ್ಮ ಮೈಸೂರು ಎಷ್ಟು ಅದಲ್ಲ ಆಲ್ಮೋಸ್ಟ್ ಅಷ್ಟು ಹೈಟ್ ಬಂದದ್ರಿ. ಎಲಿ ಸೈಜ್ ನೋಡ್ಬೋದು, ಎಲಿ ಸೈಜ್ ತೋರಿಸ್ರಿ ನೋಡ್ರಿ.
ಎಲಿ ಸೈಜ್ ನೋಡಿ ಮೂರು ಬಳ್ಳಿದೆ ಸರ್.
ಹಾಂ, ಮೂರು ಈ ಕಡೆ ನೋಡ್ರಿ, ಮೂರು ನಾಲ್ಕು ನಾಲ್ಕು ಬಂದದ ಈಗ ನೋಡ್ರಿ, ರೈಟ್? ಸೊ ಎಲ್ಲ ಟೋಟಲ್ ನೋಡ್ಬೋದು, ಎಲ್ಲ ಟೋಟಲ್ ಪ್ಲಾಟ್ ನೋಡ್ಬೋದು, ಒಂದೇ ಲೈನ್ ಅಷ್ಟೇ ಇಲ್ಲ. ಈ ಟೋಟಲ್ ಪ್ಲಾಟ್ ನೀವು ಕೆಂಪರ್ ಮಾಡಿದ್ರಂದ್ರೆ ಈಗ ನೋಡ್ರಿ ಮರಿಗಳ ಸಂಖ್ಯೆ ನೋಡ್ರಿ ಅದು, ರೈಟ್? ಟೋಟಲ್ ಪ್ಲಾಟನ್ನು ಇಂಪ್ರೂವ್ಮೆಂಟ್ ಆಗೈತಿ ನೋಡ್ರಿ. ಇದು ನೋಡ್ಬೋದು ಹೆಂಗದ ಸೈಜಿಂಗ್ ನೋಡ್ರಿ.
ಇವೆಲ್ಲ ಟೋಟಲ್ ಪ್ಲಾಟ ಡೆವಲಪ್ಮೆಂಟ್ ಆಗಿದೆ ಫ್ರೆಂಡ್ಸ್. ಸೊ ಈಗ ನೋಡು, ಇದು ಎಷ್ಟು ಎಷ್ಟು ಎಕರೆ ಸರ್ ಇದು ಪ್ಲಾಟ್ ಎಲ್ಲ?
ಒಂದು ಎಕರೆ ಸರ.
ಇದು ಒಂದು ಎಕರೆ ಉಪಯೋಗ ಮಾಡಿದ್ರಿ ನೀವು, ರೈಟ್?
ಹಾಂ,
ಸೊ ರಿಸಲ್ಟ್ ಹೆಂಗೆ ಅನಿಸ್ತದೆ ಸರ್?
ಈಗ ಚಲೋ ಐತೆ ಸರ.
ರಾಸಾಯನಿಕ ರಸಗೊಬ್ಬರ ಯೂಸ್ ಮಾಡಿದ್ರಿ?
ಇಲ್ಲ ರೀ, ಒಟ್ಟು ಐತಿ.
ಒಟ್ಟು ಯೂಸ್ ಮಾಡಿಲ್ಲ.
ಹಾಂ,
ಅವೇ ಇನ್ನು ಮುಂದೆ ರೈತರಿಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀರಿ?
ಇದನ್ನು ಮಾಡೋದ್ರಿಂದ ಚಲೋ ಐತೆ ನೋಡಿರಿ. ಎಲ್ಲರೂ ಹಾಂ ಎಲ್ಲರೂ ಇದನ್ನು ಮಾಡೋದು ಚಲೋ ಐತಿ.
ಚಲೋ ಐತ್ರಿ. ಮೊದಲು ಇದ್ರ ಮೇಲೆ ವಿಶ್ವಾಸ ಇತ್ತು ಸರ್?
ವಿಶ್ವಾಸ ಮೊದಲು ಇರಕ್ಕಿಲ್ಲ ಸರ, ಈಗ ಅದನ್ನು ಮಾಡಿದ ಬಳಿಕ ವಿಶ್ವಾಸ ಬಂದದ ಸರ.
ಔಷಧ ಹೆಂಗೆ ತರಿಸಿದ್ರಿ ನೀವು?
ನಾವು ಯೂಟ್ಯೂಬ್ ನೋಡಿ ನೀವು ಸರ್ಗೆ ಫೋನ್ ಮಾಡಿ ತರ್ಸಿದ್ದೀವಿ ರೀ.
ಆ ಯೂಟ್ಯೂಬ್ದಿಂದ ವಿಡಿಯೋ ನೋಡಿ ಔಷಧ ತರಿಸಿದ್ರಿ ನೀವು, ಮತ್ತು ವಿಶ್ವಾಸಲಿ ಯೂಸ್ ಮಾಡಿದ್ರಿ.
ತರ್ಸಿದ್ದೀವಿ. ಹಾಂ ರೀ.
ಇವರು ಮಹೇಶ್ ಸರ್ ನಿಮಗೆ ಔಷಧ ಕೊಟ್ಟಾರನ್ರಿ?
ಹಾಂ, ಇವ್ರು ಕೊಟ್ಟಾರೆ.
ಓಕೆ ಓಕೆ ಸೊ ನೀವು ಸಮಾಧಾನ ಇರಲಿ, ಔಷಧ ಯೂಸ್ ಉಪಯೋಗ ಮಾಡಿದ್ರೆ.
ಹಾಂ.
ಇನ್ನು ಮುಂದೆ ಇದೇ ಔಷಧ ಯೂಸ್ ಮಾಡ್ತೀರಿ?
ಹಾಂ, ಮುಂದೆ ಇದನ್ನೇ ಮಾಡ್ತೇವೆ sir.
Okay, so thank you so much friends.
Sir, ಇನ್ನೊಂದಂದ್ರಿ, ಇವ್ರ ಮೇವಿನ ಸಲುವಾಗಿ ಗೊಂಜಾಳ ಹಾಕಿದ್ರಿ ಸರ್. ಇದ್ರೊಳಗ ದನಕ್ಕ ಮೇವು ಮಾಡ್ಬೇಕಂತ ಗೊಂಜಾಳ ಹಾಕಿದ್ರಿ.
ಹಾಂ
ಕಬ್ಬಿಗೆ ಯೂಸ್ ಮಾಡತ್ತಾಗ ಹಂಗಾರ ಇದಕ್ಕೂ ಯೂಸ್ ಮಾಡೋಣ ಅಂತ ಕೇಳಿ ಸರ, ಯೂಸ್ ಮಾಡ್ರಿ ನಡಿತೈತೆ ಅಂತ ಹೇಳಿದಕ್ಕ ಎರಡೆರಡು ತೆನಿ ತೆನಿ ಸೈಜ್ ಈ ಸೈಜ್ ಬಂದಿದ್ದಕ್ಕೆ ನಾವು ಮೇವು ಮಾಡಂಗಿಲ್ಲ, ನಾವು ಇದನ್ನ ಕಾಳು ಮಾಡ್ತೇವೆ ಅಂತೇಳಿ ಗೊಂಜಾಳ ಸಲ ಕಟ್ ಮಾಡೋದು ಬಿಟ್ಟಾರ ಸರ್.
ಹಾಂ ಹಾಂ ಸೈಜಿಂಗ್ ನೋಡ್ರಿ ಅದು. ಹಾಂ ಹಾಂ ಓಕೆ
ಎರಡೆರಡು ತೆನಿ ಹೋಗೋದೈತೆ ಸರ್, ಇಟ್ಟಿಟ್ಟು ದೊಡ್ಡ ತೆನಿ ಆಗೈತೆ ನೋಡ್ರಿ.
ಹಾಂ. So the power of Viva Mart product, Viva Kisan Growth King developer. So ನಮ್ಮ ಕಂಪ್ನಿದ ಮಿಷನ್ ನಡೆದದ ಫ್ರೆಂಡ್ಸ್, ವಿಷಮುಕ್ತ ಭೂಮಿ, ರೋಗಮುಕ್ತ ಭಾರತ, ಕಮ್ಮಿ ಖರ್ಚು, ಹೆಚ್ಚಿನ ಇಳುವರಿ. ಸೊ ಯಾರಿಗೆ ಪ್ರಾಡಕ್ಟ್ ಬೇಕಾದ್ರೆ, ಸೊ ಕಬ್ಬಿ ಸಲುವಾಗಿ ಸೂಪರ್ ರಿಸಲ್ಟ್ ಅದ ಫ್ರೆಂಡ್ಸ್. ಇದು ಒಂದ್ಸಲ ನಿಮ್ಮ ಪ್ಲಾಟಲ್ಲಿ ಉಪಯೋಗ ಮಾಡಿ ನೋಡ್ರಿ. ಒಂದು ಡೋಸ್ ತಗೋರಿ, ಒಂದು ಡೋಸ್ ಡಿಫ್ರೆನ್ಸ್ ಮಾಡಿ ನೋಡ್ರಿ. ಮತ್ತು ನೆಕ್ಸ್ಟ್ ನಿಮ್ಮ ನಿಮ್ಮ ಹೊಲದಲ್ಲಿ ಈ ಥರ ವಿಡಿಯೋನ ನೀವು ಕೂಡ ಮಾಡ್ಬೋದು. ಜೈ ಹಿಂದ್, ಜೈ ಗೋಮಾಟ್. Thank you.